ಮಂಜಣ್ಣ, ಮ್ಯಾಕ್ಸ್ ಮಂಜಣ್ಣ, ನೀನು ಹೋದ್ ಸೀಸನ್ ಅಲ್ಲಿ ಏನ್ ಕಿತಾಕಿದ್ಯಾ ಅಂತ ನಾವೆಲ್ಲ ನೋಡಿದೀವಿ ಕಣಣ್ಣ. ಎಷ್ಟೆಲ್ಲ ಅನಿಸ್ಕೊಂಡಿದ್ಯಾ, ರಜತ್ ಅವ್ರ ಕೈಲಿ ಎಷ್ಟು ಉರ್ಸ್ಕೊಂಡಿದ್ಯಾ ಅಂತ ನಾವೆಲ್ಲ ಕಣ್ಣಾರೆ ನೋಡಿದೀವಿ. ಈಗ ದೊಡ್ಡದಾಗಿ ಏನೋ ಸಿಮ್ಮದ ತರ ಬದುಕಿ ಹೋಗಿದ್ಯಾ ಅನ್ನೋ ರೀತಿ ಬಂದು ಬಿಗ್ ಬಾಸ್ ಮನೇಲಿ ಗಿಲ್ಲಿ ನಟನ್ ಟಾರ್ಗೆಟ್ ಮಾಡಿದ್ಯಾ. ಆಹಾ, ಹೌದು ಸ್ನೇಹಿತರೆ, ಈಗಷ್ಟೇ ಬಿಗ್ ಬಾಸ್ ನ ಒಂದು ಪ್ರೊಮೋ ನೋಡಿದೆ. ನನಗೆ 2 ದಿನದಿಂದ ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ. ಇವರು ಬಿಗ್ ಬಾಸ್ ಮನೆಗೆ ಬಂದಾಗಿಂದ ಪರ್ಟಿಕ್ಯುಲರ್ ಆಗಿ ಗಿಲ್ಲಿನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಗಿಲ್ಲಿ ಕ್ಯಾರೆಕ್ಟರ್ ಇದೇ ರೀತಿ ಅಂತ ಗೊತ್ತಿದ್ದು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇವತ್ತಿನ ದಿನ ಏನೆಲ್ಲ ಅವಾಂತರ ಮಾಡಿದ್ದಾರೆ, ಯಾವ ರೀತಿ ಮಾತುಗಳನ್ನ ಆಡಿ ಗಿಲ್ಲಿಗೆ ನೋವು ಮಾಡಿದ್ದಾರೆ. ಗಿಲ್ಲಿಗೂ ಕೂಡ ಹೊರಗಡೆ ಸಾಕಷ್ಟು ಜನ ಫ್ಯಾನ್ಸ್ ಇದ್ದಾರೆ. ಕಂಪೇರ್ ಮಾಡಿದ್ರೆ ಮ್ಯಾಕ್ಸ್ ಮಂಜಣ್ಣಂಗಿಂತ ಅತಿ ಹೆಚ್ಚು ಫ್ಯಾನ್ಸ್ ಗಿಲ್ಲಿಗಿದ್ದಾರೆ. ಅಷ್ಟು ಜನ ಫ್ಯಾನ್ಸ್ ಹೊಂದಿರತಕ್ಕಂಥ ನಟ ಅಲ್ಲಿ ಬಿಗ್ ಬಾಸ್ ಮನೆಗೆ ಇರ್ಬೇಕಾದ್ರೆ ಅವ್ರನ್ನ ಅತಿ ತುಂಬಾ ಮರ್ಯಾದೆನೇ ಇಲ್ಲದೆ ಇರೋ ರೀತಿ ನಡ್ಸ್ಕೊಳ್ಳೋದು, ಕಾಲಲ್ಲಿರೋ ಚಪ್ಪಲಿಗಿಂತ ಕಡೆಯಾಗಿ ನಡ್ಸ್ಕೊತಾ ಇರೋದು ನಿಜವಾಗ್ಲೂ ಹರ್ಟ್ ಆಗ್ತಾ ಇದೆ. ಸೊ ಮ್ಯಾಕ್ಸ್ ಮಂಜಣ್ಣ ಇವತ್ತಿನ ಬಿಗ್ ಬಾಸ್ ಪ್ರೊಮೋದಲ್ಲಿ ಏನೆಲ್ಲ ಮಾತಾಡಿದ್ದಾರೆ ಬನ್ನಿ ನೋಡೋಣ.
ಗಿಲ್ಲಿ ಕೈಲೇ ಊಟ ಬಡಿಸ್ಕೊಂಡು ನೀವು ತಿನ್ಬೇಕು.
ಎಲ್ಲ ರೂಲ್ಸ್ ಮಾಡೋಕೆ ಆಯಾ ಪೇರ್ ಅವ್ರ ಸರ್ವಿಸಲ್ಲಿ ಏನಾದ್ರು ಮಾಡೋ.
ಗಿಲ್ಲಿ ಕೈಲೇ ಊಟ ಬಡಿಸ್ಕೊಂಡು ನೀವು ತಿನ್ಬೇಕು. ನೀವುಗಳೆಲ್ಲ ಊಟ ಮಾಡಿದ ಮೇಲೆ ಗಿಲ್ಲಿ ಊಟ ಮಾಡ್ಬೇಕು. ಹಾ ಹಾ ಓಕೆ. ಈಗ ಇದು ವೈಟರ್ ಗಿಲ್ಲಿ ಆಗಿರೋದ್ರಿಂದ ಪಾಪ ಒಂದು ರೂಟಲ್ಲಿ ಹೇಳ್ತಾ ಇದಾರೆ, it's okay, ಒಪ್ಕೊಂತೀನಿ. ಆದ್ರೆ ಈ ಮಾತನ್ನ ಯಾರಿಗೆ ಹೇಳ್ತಾ ಇದಾರೆ? ಇವ್ರನ್ನ ಹೊರತುಪಡಿಸಿ, ಅಂದ್ರೆ ಗಿಲ್ಲಿ ಜೊತೆಗೆ ಇದ್ದಂತ ಬೇರೆ ಕಂಟೆಸ್ಟೆಂಟ್ಸ್ ಯಾರಿದ್ದಾರೆ, ಬೇರೆ ಸಿಬ್ಬಂದಿಗಳು ಯಾರಿದ್ದಾರೆ, ಅವ್ರುಗಳಿಗೆ ಹೇಳ್ತಿರೋದು. ಆ ರೀತಿ ನೋಡ್ಕೊಳ್ಳೋದಾದ್ರೆ ಯಾವ್ಯಾವ ಕಂಟೆಸ್ಟೆಂಟ್ಗಳು ಹೇಳ್ತಾ ಇದಾರೆ ಅಂತ ಅನ್ನೋದಾದ್ರೆ, ಧ್ರುವಂತ್ ಅವರು, ಅಭಿಷೇಕ್ ಅನ್ಸುತ್ತೆ ಆಕ್ಚುಲಿ, ಅಭಿಷೇಕ್, ರಾಶಿಕಾ, ಒಂದ್ ಸೆಕೆಂಡ್, ರಾಶಿಕಾ, ಸ್ಪಂದನ, ಅಭಿಷೇಕ್, ಓಕೆ, ಇವ್ರುಗಳು ಹೈಲೈಟ್ ಆಗಿ ಕಾಣಿಸ್ತಾ ಇದಾರೆ ನನಗೆ. ಸೊ ಇವ್ರುಗಳು ಅಂದ್ರೆ ಇವ್ರ ಜೊತೆಗೆ ಇದ್ದಂತ ಕಂಟೆಸ್ಟೆಂಟು. ಮೊದಲನೇದಾಗಿ ಒಂದು ಹೋಟೆಲ್ ಅಲ್ಲಿ ಏನ್ ನಡೆಯುತ್ತೆ, ಎಲ್ಲಾರ್ಗೂ ಕೂಡ ಬಂದಿರತಕ್ಕಂಥ ಗೆಸ್ಟ್ಗಳನ್ನ ಒಂದು ಟ್ರೀಟ್ ಮಾಡಿದ ಮೇಲೆ ಅಲ್ಲಿರ್ತಕ್ಕಂಥ ಹೋಟೆಲ್ ಅವ್ರು ಊಟ ಮಾಡ್ತಾರೆ, ಹೌದಲ್ವಾ? ಅದರಲ್ಲಿ ವೇಟ್ರು ನೀನ್ ಫಸ್ಟ್ ಊಟ ಮಾಡು, ಹೌಸ್ ಕೀಪಿಂಗ್ ನೀನ್ ನೆಕ್ಸ್ಟ್ ಊಟ ಮಾಡು ಅಂತ ಯಾರು ಇರಲ್ಲ. ಇದು ನಿಜವಾಗ್ಲೂ ಪರ್ಸನಲ್ ಟಾರ್ಗೆಟ್ ಅಂತ ಅನಿಸ್ತಾ ಇದೆ. ಪರ್ಸನಲ್ ಟಾರ್ಗೆಟ್ ಓಕೆ, ನಾವು ಹೊರಗಡೆ ಎಂಟರ್ಟೈನ್ಮೆಂಟ್ ಮಾಡೋ ರೀತಿ ಇದ್ರೆ ಓಕೆ, ಬಿಗ್ ಬಾಸ್ ರೂಲ್ಸ್ ನ ಬ್ರೇಕ್ ಮಾಡೋ ರೀತಿ ಇದ್ರೆ ಓಕೆ. ಹೊರಗಡೆ ಅಷ್ಟು ಫ್ಯಾನ್ಸ್ ಇದ್ದಾರೆ, ನಾನು ಹೊರಗಡೆ ಹೋದ್ರೆ ಇಷ್ಟು ಗುಮ್ತಾರೆ, ಇದ್ಯಾವ್ದು ಕೂಡ ಕಾಮನ್ ಸೆನ್ಸ್ ಇಲ್ವಾ ಮಂಜಣ್ಣಂಗೆ ಅಂತ. ಇರೋ ಒಂದ್ ಸ್ವಲ್ಪ ಹೆಸರು ಲಾಸ್ಟ್ ಸೀಸನ್ 11 ಅಲ್ಲಿ ಇದ್ದಂತ ಒಬ್ಬ ಕಂಟೆಸ್ಟೆಂಟ್ ಬರ್ತಾ ಇದಾರೆ ಅಂದಾಗ ಒಂದೊಳ್ಳೆ ರೆಸ್ಪೆಕ್ಟ್ ಇರುತ್ತೆ. ಓಕೆ, ಮಂಜಣ್ಣ ಬಂದ್ರಪ್ಪ, ಅಗ್ರೆಸಿವ್ ಆಗಿ ಬಂದ್ರು, ಅದು ಇದು, ಅವ್ರದ್ದು ಲಾಸ್ಟ್ ಸೀಸನ್ ಏನೇನ್ ಮಾಡಿದಾರೆ ಎಲ್ಲ ಮರ್ತು ಬಿಡ್ತಾರೆ ಜನ. ಹೆಂಗಿದ್ರು ಅನ್ನೋದನ್ನು ಮರ್ತು ಬಿಡ್ತಾರೆ, ಯಾರ್ಯಾರ ಜೊತೆ ಹೆಂಗಿದ್ರು ಅನ್ನೋದನ್ನು ಮರ್ತು ಬಿಡ್ತಾರೆ. ಆದ್ರೆ ಪರ್ಟಿಕ್ಯುಲರ್ ಆಗಿ ಒಂದ್ ತಲೆಯಲ್ಲಿ ಇಟ್ಕೊಂಡಿರ್ತಾರೆ ಒಬ್ಬ ಸೀನಿಯರ್ ಬಂದ್ರು ಅಂತ. ಬಟ್ ಬಂದಿದ್ದ ದಿನಾನೇ ಮಂಜಣ್ಣ ಎಲ್ಲಾರ್ಗೂ ಕೂಡ ಮರ್ಯಾದೆ ಕೊಡ್ತಾ ಇದ್ರೆ, ಗಿಲ್ಲಿನೂ ಕೂಡ ಬಂದು ಓಡ್ ಬಂದು ಅಪ್ಕೊಳ್ಳೋದಕ್ಕೆ ಅಂತ ಬಂದ್ರೆ ಅಲ್ಲಿ ಗಾಡಿಲಿ ಲಗೇಜ್ ಇದೆ ತೆಗೆದು ಒಳಗಡೆ ಹಾಕು ಅಂತ ಹೇಳ್ತಾರೆ. ಇದು ಒಬ್ಬ ವಾಚ್ಮನ್ ಹೇಳೋ ಕೆಲಸ ಅವ್ರ ಕೈಲಿ ಮಾಡಿಸ್ತಾರೆ, ಅವ್ರನ್ನ ಹೊರತುಪಡಿಸಿ ಬೇರೆಯವ್ರ ಕೈಲಿ ಮಾಡಿಸ್ಬೋದಿತ್ತಲ್ಲ. ಸೊ ಬಂದಾಗ್ಲೇ ಅವರು ಟಾರ್ಗೆಟ್ ಮಾಡ್ಕೊಂಡ್ ಬಂದಿದ್ರು ಗಿಲ್ಲಿ ನಟನ. ಸೊ ಮಂಜಣ್ಣ ನಿಜವಾಗ್ಲೂ ಗಿಲ್ಲಿನ ಟಾರ್ಗೆಟ್ ಮಾಡ್ತಾರಂತ ಕರೆಕ್ಟ್ ಆಗಿ ಈ ವಿಚಾರದಲ್ಲಿ ಗೊತ್ತಾಗ್ತಾ ಇದೆ. ಅವ್ರು ಪ್ರೀ ಪ್ಲಾನ್ಡ್ ಆಗಿ ಬಂದಿದ್ದಾರೆ, ಗಿಲ್ಲಿನ ಟಾರ್ಗೆಟ್ ಮಾಡ್ಬೇಕು, ಗಿಲ್ಲಿಗೆ ಇರೋಂತ ಹೆಸರನ್ನ ಅಳಿಸ್ಬೇಕು, ಗಿಲ್ಲಿ ಫ್ಯಾನ್ಸ್ ಏನಿದ್ದಾರೆ ಅವರ ಪ್ರಕಾರ ಗಿಲ್ಲಿಗಿರೋ ಒಂದು ಹೆಸರನ್ನ ಎಲ್ಲ ಅಳಿಸ್ಬಿಟ್ಟು, ಗಿಲ್ಲಿಗಿರೋ ಒಂದು ಪಾಸಿಟಿವ್ ಹೆಸರೇನಿದೆ ಅದನ್ನೆಲ್ಲ ಅಳಿಸ್ಬಿಟ್ಟು ನೆಗೆಟಿವ್ ಎಲ್ಲ ಅವನ್ನ ಪೋರ್ಟ್ರೇ ಮಾಡಬೇಕು, ಆದಷ್ಟು ಅವನ್ನ ತಪ್ಪಿತಸ್ಥ ಅನ್ನೋ ರೀತಿ ಕಾಣಿಸ್ಬೇಕು. ಇಲ್ಲ ಅಂದ್ರೆ ಬಿಗ್ ಬಾಸ್ ಮನೇಲಿ ಗಿಲ್ಲಿನ ಗೆದ್ದು ಬಿಡ್ತಾನೇನೋ ಅನ್ನೋ ರೀತಿ. ನೋಡೋಣ, ಇದೇನೋ ಬೇರೆ ತರ ಇದೆ ಮಸ್ಲತ್ತು, ಬನ್ನಿ ನೆಕ್ಸ್ಟ್ ಏನಿದೆ ನೋಡೋಣ.
ಎಲ್ಲ ರೂಲ್ಸ್ ಮಾಡೋಕೆ ಆಯಾ ಪೇರ್ ಅವ್ರ ಸರ್ವಿಸಲ್ಲಿ ಏನಾದ್ರು ಮಾಡೋದಿದ್ರೆ ಮಾಡಿಸ್ಕೋಬೇಕು.
ನೀವುಗಳು ಏನಾದ್ರೂ ಮಾಡ್ಕೊಳ್ಳಿ, ಓ ಹಾಕಳ್ರಣೋ, ತಲೆ ಕೆಟ್ಟವ್ರ ಅವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ ಕೊಡಿ, ನೀವ್ ಹಾಕಳಿ, ಇದ್ರಲ್ಲೆಲ್ಲ ರೂಲ್ಸ್ ಮಾಡೋದಲ್ಲ, ಅವ್ರ ಸರ್ವಿಸ್ ಅಲ್ಲಿ ಏನ್ ಬೇಕೋ ಅದ್ರಲ್ಲಿ ಅವ್ರು ಕೇಳಿ, ಅದನ್ನ ಹೊರತುಪಡಿಸಿ ಇದ್ರಲ್ಲೆಲ್ಲ ಅವ್ರು ರೂಲ್ಸ್ ಮಾಡಿದ್ರೆ ಕೇಳಲ್ಲ ಅಂತಂದೇಳಿ ಗಿಲ್ಲಿ ಆರಾಮಾಗಿ ಹಾಕೊಂಡು ತಿಂತಾ ಇದ್ದಾನೆ. ಯಾರು ಊಟ ಮಾಡ್ಲಿ ಬಿಡ್ಲಿ. ಹೌದು, ಗೆಸ್ಟ್ಗಳನ್ನ ನೋಡ್ಕೋಬೇಕಾಗಿರೋದು ಅವ್ರ ಕರ್ತವ್ಯ. ಗೆಸ್ಟ್ಗಳದೆಲ್ಲ ಊಟ ಆದ್ಮೇಲೆ ಆಬ್ವಿಯಸ್ಲಿ ಇವ್ರು ಸಿಬ್ಬಂದಿಯವ್ರು ಹೋಗಿ ಕೆಲಸ ಮಾಡ್ತಾರೆ. ಆಲ್ರೆಡಿ ಕೆಲಸ ಮಾಡಿ ಸುಸ್ತಾಗಿರ್ತಾರೆ. ಇಡೀ ದಿನ ಅಲ್ಲಿ ಒಂದಷ್ಟು ಕೆಲ್ಸಗಳಿರುತ್ತೆ, ಕ್ಲೀನ್ ಮಾಡ್ಬೇಕು, ಅದು ಇದು ಅಂತ. ಅದ್ರಲ್ಲಿ ಇವ್ರು ರೋದನೆಗಳು, ನಾನ್ ಡಬ್ಬಲ್ ರೋದ್ನೆ ಡಬ್ಬಲ್ ರೋದ್ನೆ ಅಂತ ನನ್ನ ಮಕ್ಳು ಕೊಡೋ ಟಾರ್ಚರ್ ಇದೆಯಲ್ಲ, ವರ್ಸ್ಟಲ್ಲೇ ವರ್ಸ್ಟ್ ತರ ಆಡ್ತಾ ಇದ್ದಾರೆ. ಅಷ್ಟು ಕೀಳಾಗಿ, ಅಷ್ಟು ಸ್ಯಾಡಿಸ್ಟ್ಗಳ ತರ ಆಡ್ತಾ ಇದ್ದಾರೆ. ಇವ್ರದ್ದೆಲ್ಲ ಕಷ್ಟಪಟ್ಟು ಅವ್ರಿಗೆ ಹೊಟ್ಟೆ ಹಸಿವಾದ್ರೆ ತಿನ್ನೋದಕ್ಕೂ ನೆಮ್ಮದಿ ಇಲ್ಲ. ಎಲ್ಲರೂ ತಿಂದ ಮೇಲೆ ನೀನ್ ತಿನ್ಬೇಕಂತ ಯಾಕೆ ಸ್ಪೆಷಲ್ ಅಷ್ಟು ಗಿಲ್ಲಿ? ಅದನ್ನ ಗಿಲ್ಲಿನ ತುಂಬಾ ಸ್ಪೆಷಲ್ ಅಂತ ಈ ರೀತಿ ನೆಗೆಟಿವ್ ಅಲ್ಲಿ ಅವನು ಯೂಸ್ ಮಾಡ್ಕೋತಾ ಇದ್ದಾರೆ. ತುಂಬಾ ಅತಿ ಆಗ್ತಿದೆ ಮಂಜಣ್ಣ, ಇದು ನಿಜವಾಗ್ಲೂ ಇದು ತಪ್ಪು. ಇದು ನಮ್ಗೆ ನಿಜವಾಗ್ಲೂ ಹೊರಗಡೆ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಹರ್ಟ್ ಆಗ್ತದೆ. ಗಿಲ್ಲಿ ನಟ ಫ್ಯಾನ್ಸ್ ಏನಿದಾರ ನೀವೆಲ್ಲ ಕೂಡ ಇದಕ್ಕೆ ರಿಯಾಕ್ಟ್ ಮಾಡ್ಬೇಕಾಗತ್ತೆ. ಮಂಜಣ್ಣ ನಡ್ಕೋತಾ ಇರೋದು ಟು ಬಿ ಆನೆಸ್ಟ್ ನನಗಂತೂ ಇಷ್ಟ ಆಗ್ತಾ ಇಲ್ಲ. ಯಾಕಂತಂದ್ರೆ ಬಿಗ್ ಬಾಸ್ ಏನೋ ಅವ್ರದಲ್ಲ, ಅವ್ರು ಬರೀ ಗೆಸ್ಟ್ ಆಗಿ ಬಂದಿರೋದು. ಗೆಸ್ಟ್ ಗೆಸ್ಟ್ ಆಗಿರ್ಬೇಕು, ಗೆಸ್ಟ್ ಕೆಲಸ ಮಾಡ್ಬೇಕು. ಅದನ್ನು ಹೊರತುಪಡಿಸಿ ಇಡೀ ಬಿಗ್ ಬಾಸ್ ಪ್ಯಾಲೇಸ್ ಅಂತ ಏನಿದೆ ಅದು ನಾನೇ ಕಟ್ಸಿದ್ದು, ನಾನೇ ಅದಕ್ಕೆ ದುಡ್ಡು ಹಾಕಿದ್ದು, ನಾನೇ ಫೌಂಡರ್ ಅನ್ನೋ ರೀತಿ ಆಡ್ತಾ ಇರೋದು ನಿಜವಾಗ್ಲೂ ಅದು ಸರಿ ಇಲ್ಲ. ಬನ್ನಿ ನೆಕ್ಸ್ಟ್ ಏನಿದೆ ನೋಡೋಣ.
ನೀನ್ ಯಾಕೆ ಎತ್ಕೊಂಡ್ಬಂದೆ ರಕ್ಷಿ ಅದು?
ಗಿಲ್ಲಿ ಎಷ್ಟ್ ಸಲ ಹೇಳ್ಬೇಕು?
ನೀನ್ ಯಾಕೆ ಎತ್ಕೊಂಬಂದೆ ರಕ್ಷಿತಾ ಅದು? ನೀನ್ ಯಾಕೆ ಎತ್ಕೊಂಬಂದೆ ಅಂತ ಅಂದ್ರೆ ಪ್ಲೇಟ್ ಅನ್ನ ಗಿಲ್ಲಿ ನಟ ಎತ್ಕೊಂಡ್ಬರ್ಬೇಕು. ಆಕ್ಚುಲಿ ವೇಟರ್ ಅವನಲ್ವಾ, ಈಗ ಅವ್ನ್ ಎತ್ಕೊಂಡ್ಬರ್ಬೇಕು. ಈ ರಕ್ಷಿತಾ ಮಾಡೋದೆಲ್ಲ ಇದೇನೆ. ಇವಳು ಮಾಡೋದು ಈ ಸುಮ್ನಿರ್ಲಾರ್ದೆ ಕೆಲಸ ಅವ್ರ ಇವ್ರದ್ದು ಪೆಂಡಿಂಗ್ ಉಳಿಯುತ್ತೆ ಅಂತಂದೇಳಿ ಇವಳು ಮಾಡ್ಬಿಡ್ತಾಳೆ. ಅದು ಪಾಪ ಆಕ್ಚುಲ್ ಕೆಲಸ ಯಾರ್ದಿರುತ್ತೋ ಸೊ ಅವ್ರಿಗೆ ಅವ್ರ ಹೆಸರಿಗೆ ಅದು ಡ್ಯಾಮೇಜ್ ಆಗ್ಬಿಡುತ್ತೆ. ಇವಾಗ ಆಗಿದ್ದು ಅದೇ. ಬಟ್ ನೀನ್ ಯಾಕೆ ಎತ್ಕೊಂಬಂದೆ ರಕ್ಷಿತಾ ಅದು ಅಂತಂದೇಳಿ ರಕ್ಷಿತಂಗ್ ಸಾಫ್ಟ್ ಆಗಿ ಹೇಳಿ ಗಿಲ್ಲಿಗೆ ಯಾವ ರೇಂಜಿಗೆ ಹಾರಾಡ್ತಾ ಇದಾರೆ ನೋಡಿ. ಯಾಕೆ ಗಿಲ್ಲಿಗೆ ಬಾಯಿ ಕೊಡಕ್ಕಾಗಲ್ವಲ್ಲ, ಅದಕ್ಕೆ ಇಂಡೈರೆಕ್ಟ್ ಆಗಿ ರಕ್ಷಿತನ್ ಮೂಲಕ ಅಲ್ಲಿ ಬೈಯೋದಕ್ಕೆ ಟ್ರೈ ಮಾಡ್ತಾ ಇದ್ರೆ ಅಣ್ಣ. ಮಂಜಣ್ಣ ತುಂಬಾ ಚೆನ್ನಾಗಿದೆ, ಬಟ್ ಸ್ವಲ್ಪ ಗುಂಡಿಗೆ ಸ್ಟ್ರಾಂಗ್ ಮಾಡ್ಕೊ. ಗಿಲ್ಲಿ ನಟನ್ ಎದುರಾಕೋಬೇಕಂತಂದ್ರೆ ನಿನ್ನ ಬಾಯಿ ಧೈರ್ಯ ತುಂಬಾ ಬೇಕು, ಮಾತಾಡೋದಕ್ಕೆ ಪದಗಳು ತುಂಬಾ ಇರ್ಬೇಕು. ಅವನಿಗೆ ಕೌಂಟರ್ ಕೊಡೋದು ಅಷ್ಟು ಸುಲಭ ಅಲ್ಲ. ಅಲ್ಲಿ ನಿಮ್ ಪಕ್ಕದಲ್ಲಿರ್ತಕ್ಕಂಥ ರಜತ್ ಅವರೇ ಕೈ ಮುಗಿದು ಬಿಟ್ರು, ನಾನ್ ಕೈ ಮುಗಿತಿ, ನಾನು ಬಿಟ್ಬಿಡೋ, ಇರಿಟೇಟ್ ಆಗ್ತಾ ಇದೆ ನನ್ಗೆ ನಿನ್ನಿಂದ, ದಯವಿಟ್ಟು ಬಿಟ್ಬಿಡು ಅಂತ ಕೈ ಮುಗಿದು ಕೇಳ್ಕೊಂಡ್ರು ರಜತ್ ಅವರು. ಬೇಡ್ಕೊಂಡ್ರು, ಭಿಕ್ಷೆ ಬೇಡೋ ತರ ಬೇಡ್ಕೊಂಡ್ರು. ಅಲ್ಲೇ ಅರ್ಥ ಮಾಡ್ಕೊಳ್ಳಿ, ರೋದ್ನೆಗೆ ರೋದ್ನೆ ಆಗಿದ್ದಂತ ರಜತ್ ಅವರೇ ಗಿಲ್ಲಿ ನಟನ್ ಕೈ ಮುಗಿದು ಕೇಳ್ಕೊಂಡ್ರು. ಸೊ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಅಷ್ಟು ಸುಲಭ ಅಲ್ಲ ಗಿಲ್ಲಿನ ಗೆಲ್ಲೋದು, ಗಿಲ್ಲಿನ ಸೋಲ್ಸೋದು. ಬನ್ನಿ ನೆಕ್ಸ್ಟ್ ಏನಾಗಿದೆ ನೋಡೋಣ.
ಗಿಲ್ಲಿ ಎಷ್ಟ್ ಸಲ ಹೇಳ್ಬೇಕು?
ನಾವೇನು ಆಟ ಆಡಕ್ ಬಂದಿದೀವ ಅಭಿ?
ಏನ್ ಆಟ ಆಡಕ್ ಬಂದಿದೀವ ಅಭಿ ನಾವು? ಅಭಿ ಹೇಳ್ತಾರೆ ಗಿಲ್ಲಿ ಎಷ್ಟ್ ಸಲ ಹೇಳ್ಬೇಕು ಅಂತಂದೇಳಿ. ಈ ಅಭಿ ನಿಜವಾಗ್ಲೂ ಕ್ಯಾಪ್ಟನ್ ಅದೇನೋ ಅಂತಾರಲ್ಲ, ಗಂಡ್ ಮಕ್ಳಿಗೆ ಗಂಡ್ಸ್ ಗಂಡ್ಸಲ್ಲ, ಹೆಂಗ್ಸಿಗೆ ಹೆಂಗ್ಸಲ್ಲ ಅಂತ ಒಂದ್ ಪದ ಇದೆ ಹಳ್ಳಿ ಕಡೆ. ಸೊ ಅದು ನನ್ಗೆ ಯಾಕೋ ಇವ್ರಿಗೆ ಸೂಟ್ ಆಗ್ತಾ ಇದೆ. Because ಇವ್ರು ಕ್ಯಾಪ್ಟನ್ ಆಗಿ ನಿಜವಾಗ್ಲೂ ಕ್ಯಾಪ್ಟನ್ಸಿ ವೇಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಭಿಷೇಕ್ ಅವರ ಕ್ಯಾಪ್ಟನ್ಸಿ ನನ್ಗೆ ಒಂಚೂರು ಇಷ್ಟ ಆಗ್ತಾ ಇಲ್ಲ. ಏನ್ ಮಾಡಿದ್ರು ಸೈಲೆಂಟು. ಬೇರೆಯವ್ರು ಯಾರೋ ಒಬ್ರು ಹೇಳೋದಕ್ಕಿಂತ ಮುಂಚೆ ಇವರೇ ಬಂದು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ಬೋದಲ್ವಾ?
ಸೊ ಫಸ್ಟ್ ಇವ್ರು ಹೇಳ್ಬೋದಾಗಿತ್ತು, ಇವ್ರು ಅದನ್ನ ಕೆಲಸ ಮಾಡ್ತಾ ಇಲ್ಲ. ಸೊ ಇವ್ರ ಕಡೆಯಿಂದ ಫಸ್ಟ್ ತಪ್ಪಿದೆ. ಕ್ಯಾಪ್ಟನ್ ಆಗಿದ್ದವ್ರು ಕರೆಕ್ಟಾಗಿಲ್ಲ, ಕರೆಕ್ಟಾಗಿ ಚಾರ್ಜ್ ಮಾಡ್ತಾ ಇಲ್ಲ, ಕರೆಕ್ಟಾಗಿ ರೂಲ್ ಮಾಡ್ತಾ ಇಲ್ಲ. ಕಂಡವ್ರಿಗೆ ಬೈಯೋದಕ್ಕೆ ಬಿಟ್ಟು ಆರಾಮ ನಿಂತು ನೋಡ್ಬಿಟ್ಟು ಸೈಲೆಂಟ್ ಆಗಿ ನಿಂತ್ಕೊಂಡಿರ್ತಾರೆ. ಅವ್ರು ಬೈಯೋರ್ಗು ಸೈಲೆಂಟ್ ಆಗಿ ನಿಂತ್ಕೊಂಡಿರ್ತಾರೆ, ಅವ್ರನ್ನ ಸಮಾಧಾನನೂ ಕೂಡ ಮಾಡಲ್ಲ. ಇದಾದ್ಮೇಲೆ ಏನ್ ಆಟ ಆಡಕ್ ಬಂದಿದೀವಿ ಅಭಿ ಅಂತಂದೇಳಿ ಮಂಜಣ್ಣ ಸಿಕ್ಕಿದ್ದ ಒಂದು ಚಾನ್ಸ್ ಪ್ಲೇಟ್ ಅವ್ರು ಎತ್ಕೊಂಡ್ಬಿಟ್ಟಿದ್ದಕ್ಕೆ. ಫಸ್ಟ್ ಆಫ್ ಆಲ್ ನನ್ಗೆ ಇಲ್ಲೇ ಒಂದು ಅರ್ಥ ಆಗ್ತಾ ಇಲ್ಲ, ಅವ್ರವ್ರ ಕೆಲಸ ಅವ್ರು ತಪ್ಪಾಗಿ ಮಾಡಿದ್ರೆ ಬಿಗ್ ಬಾಸ್ ಇದಾರೆ ನೋಡ್ಕೊಳಕ್ಕೆ. ಇವ್ರೇನು ಬಿಗ್ ಬಾಸ್ ಅಂತಂದೇಳಿ ಏನಾದ್ರು ಹೆಸರು ಹಾಕೊಂಡ್ ಬಂದಿದಾರ? ಗೆಸ್ಟ್ ಆಗಿರ್ಬೇಕು. ಇವರೇ ಬಿಗ್ ಬಾಸ್ ತರ ಆಡ್ತಾ ಇರೋದು ನಿಜವಾಗ್ಲೂ ಇಲ್ಲ. ಯಾಕಂದ್ರೆ ಈ ರೂಲ್ಸ್ ನ ಬ್ರೇಕ್ ಮಾಡಿದ್ರೆ ಇದಕ್ಕೆ ಶಿಕ್ಷೆ ಕೊಡಕ್ ಬಿಗ್ ಬಾಸ್ ಇದಾರೆ. ಆ ರೀತಿ ಏನಾದ್ರು ಸ್ಟಾರ್ಟಿಂಗ್ ಅಲ್ಲಿ ಬಿಗ್ ಬಾಸ್ ಮನೆಗೆ ಬಂದಂತ ಗೆಸ್ಟ್ಗಳೇನಿರ್ತಾರೆ ಅವರು ಅವ್ರವ್ರ ಕೆಲ್ಸಗಳನ್ನೆಲ್ಲ ಅಬ್ಸರ್ವ್ ಮಾಡಿ ನೀವುಗಳೇ ಬಿಗ್ ಬಾಸ್ ತರ ಅಂತ ಏನಾದ್ರು ಅವ್ರಿಗೊಂದು ಪವರ್ ಕೊಟ್ಟಿದ್ರೆ ಓಕೆ. ಅವ್ರ ಕೆಲ್ಸದಲ್ಲಿ ಅಂದ್ರೆ ಅವ್ರನ್ನ ನೋಡ್ಕೊಳ್ಳೋಂತ ಒಂದು ಉಪಚಾರ ಇರುತ್ತಲ್ವಾ, ಗೆಸ್ಟ್ಗಳನ್ನ ಯಾವ ರೀತಿ ಟ್ರೀಟ್ ಮಾಡ್ಬೇಕಂತ, ಆ ಒಂದು ಕೆಲ್ಸದಲ್ಲಿ ಏನಾದ್ರು ಮಿಸ್ಟೇಕ್ ಮಾಡಿದ್ರೆ ಅವರು ಅದಕ್ಕೆ ಶಿಕ್ಷೆ ಕೊಡ್ಬೇಕು, ಚೆನ್ನಾಗ್ ಮಾಡಿದ್ರೆ ಅದಕ್ಕೆ ಟಿಪ್ಸ್ ಕೊಡ್ಬೇಕು. ಇಷ್ಟೇ ಅವ್ರಿಗೆ ಹೇಳಿರೋದು. ಒಟ್ನಲ್ಲಿ ಇವ್ರು ಅವ್ರನ್ನ ಖುಷಿ ಪಡಿಸ್ಬೇಕು. ತಿಂದ್ಬಿಟ್ಟು ಅಲ್ಲಿ ಹೋಗಿ ಆರಾಮ ಮಲ್ಕೋಬೇಕು ತಾನೆ, ಇವ್ರಿಗೆ ಯಾಕೆ ಬೇಕಿದೆಲ್ಲ ಪ್ಲೇಟ್ ತೊಳೆಯೋದನ್ನೆಲ್ಲ ನೋಡ್ಕೊಂಡು ನಿಂತ್ಕೊಳ್ಳೋದು ಏನುತ್ತೆ? ಬನ್ನಿ ನೆಕ್ಸ್ಟ್ ಏನಾಗಿದೆ ನೋಡೋಣ ಈ ಮಂಜಣ್ಣನ್ ಟಾರ್ಚರ್.
ಅವ್ನ್ ಬೋರ್ಡ ತಿನ್ಕೊಂಡು ಆರಾಮಾಗ ಅವನೇ. ನೀವು ಇಷ್ಟು ಜನ ಕಾಯ್ತಿದ್ದೀರ ಹೊಟ್ಟೆ ಹಸ್ವು.
ಅವ್ನ್ ಬೋಂಡ ತಿನ್ಕೊಂಡು ಆರಾಮಾಗವನೆ, ನೀವಿಷ್ಟು ಜನ ಹೊಟ್ಟೆ ಹಸು ಹೊಡ್ಕೊಂಡು ಸಾಯ್ತಾ ಇದೀರಾ ಇಲ್ಲಿ. ಅದೇ ಹೇಳದ್ನಲ್ಲ ಮಂಜಣ್ಣ, ನೀನ್ ಮುಗೀತು ನಿನ್ ಕತೆ. ನೀನ್ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೆ first of all Bigg Boss ಮನೇಲಿ ಗಿಲ್ಲಿ ಹತ್ರ ನೀನು ಅಲ್ಲೇ ಅರ್ಧ ಹೋಗ್ಬಿಟ್ ಬತ್ತೀಯ. ಬಂದ್ಮೇಲೆ ಇಲ್ಲಿ ಕಮೆಂಟ್ ಸೆಕ್ಷನ್ ಓಪನ್ ಮಾಡಿದ್ಮೇಲಂತೂ ನೀನು ಹಾಕೊಂಡ್ಬಿಡ್ತೀಯ, ಮದ್ವೆನೂ ಬೇಡ ಏನೂ ಬೇಡ ನನ್ಗೆ ಗಿಲ್ಲಿ, ನೀನ್ ನಿನ್ ತಂಟೆಗೆ ಬಂದ್ ಇರೋ ಮರ್ಯಾದೆನ ಕಳ್ಕೊಂಡೆ ಕಣೋ ಅಂತ. ಹೊರ್ಗಡೆ ಬಂದ್ಮೇಲೆ ನೀನ್ ಸಫಾರ್ ಆಗ್ಲಿಲ್ಲ ಅಂದ್ರೆ ಕೇಳಿ, ಇದು ಕಟ್ಟಿಟ್ಟು ಬುತ್ತಿ ನಿಮಗೆ. ಬೋಂಡ ತಿನ್ಕೊಂಡು ಆರಾಮಾಗಿದ್ದಾನ ಅವನು ಅಂತ. ಹೌದು, ಗಿಲ್ಲಿ ನೀವುಗಳು ಉರ್ಸೋದಕ್ ನೀವು ರೋದ್ನೆಗಳಾದ್ರೆ ನಿಮಗಿಂತ ಡಬಲ್ ರೋದ್ನೆ. ನೀವು ಮ್ಯಾಕ್ಸ್ ಮಂಜು ಆದ್ರೆ ಅವ್ರು ಪ್ರೋ ಮ್ಯಾಕ್ಸ್ ಗಿಲ್ಲಿ ನಟ. ಅದು ತಲೆಯಲ್ಲಿ ಇರ್ಲಿ. ಈಗ್ಲಾದ್ರೂ ಅಟ್ಲೀಸ್ಟ್ ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ಮೇಲಾದ್ರೂ ಗಿಲ್ಲಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಕೊಂಡು ಓಡಾಡಿ. ಅವ್ನು ವೇಟರ್ ಆಗಿರ್ಬೋದು, ರಾಜ ಎಲ್ಲಿದ್ರು ರಾಜನೇ, ಅವ್ನು ರಾಜನ್ ತರ ಬದುಕ್ತಾ ಇದ್ದಾನೆ. ಅವನು ವೇಟರ್ ಆಗಿರ್ಲಿ, ವಾಚ್ ಮ್ಯಾನ್ ಆಗಿರ್ಲಿ, ಅವ್ನು ಏನೇ ಆಗಿರ್ಲಿ, ಅವ್ನ ಕ್ಯಾಪ್ಟನ್ಸಿಗಿಂತ ಒಂದು ರೇಂಜ್ ಅಲ್ಲೇ ಅವನು ಅವ್ನ ಲೆವೆಲ್ ಮೇಂಟೈನ್ ಮಾಡ್ತಾ ಇದ್ದಾನೆ. ಓಕೆ, ಒಳ್ಳೆ ಕೊಡ್ಲೆ ಕೊಡ್ತಾ ಇದ್ದಾನೆ ಸ್ನೇಹಿತರೆ.
12 ಜನ ಅವ್ನ್ ಗೆಲ್ಲಕ್ಕಾಗಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ?
ನಾಳೆ ನಾನೇನಂತ ತೋರಿಸ್ತಾರಂತೆ ಮಂಜಣ್ಣ. ಇವತ್ತೇ ಬಾಯಿ ಕೊಡಕ್ಕಾಗ್ದಿರೋರು ಇವತ್ತೇ ಮಾತಾಡ್ಬೋದಿತ್ತಲ್ಲ, ನಾಳೆ ಅವ್ರಿಗೇನಕ್ಕೆ ರಾತ್ರಿ ಎಲ್ಲ ಪ್ಲಾನ್ ಮಾಡೋದಕ್ಕೆ, ಬಿಗ್ ಬಾಸ್ ಹತ್ರ ಏನಾದ್ರು ಡಿಸ್ಕಸ್ ಮಾಡೋದಕ್ಕೆ ರಾತ್ರಿ ಎಲ್ಲ ಪ್ಲಾನ್ ಮಾಡ್ಕೊಂಡು ಸ್ಕ್ರಿಪ್ಟ್ ಬರ್ಕೊಂಡು ಬರ್ತಾರೆ. ಈ ತರ ಟಾರ್ಚರ್ ಮಾಡ್ಬೇಕು, ಈ ತರ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ಪರ್ಸನಲ್ ಇಲ್ಲಿ ಅಟ್ಯಾಕ್ ಮಾಡ್ಬೇಕು. ಹಾ ಮಂಜಣ್ಣ, ನೀನ್ ಯಾವಾಗ ಒಂದು ಶೂ ಅಲ್ಲಿ ಓಡಾಡಿದ್ದೋ ಅವಾಗ್ಲೇ ನಿನ್ಗಿರೋ ಮರ್ಯಾದೆನೂ ಕೂಡ ಕಳ್ಕೊಂಡ್ಬಿಟ್ಟೆ. ಆಚೆ ಬಾ, ನೀನ್ ಕಮೆಂಟ್ ಸೆಕ್ಷನ್ ಓಪನ್ ಮಾಡು, ಜನನೇ ನಿನ್ ಕಮೆಂಟ್ ಸೆಕ್ಷನ್ ಒಳ್ಳೆ ರೆಸ್ಪೆಕ್ಟ್ ಕೊಟ್ಟಿರ್ತಾರೆ. ಓಕೆ ಓಕೆ ಸ್ನೇಹಿತರೆ, ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಪ್ರೊಮೋದ ರಿವ್ಯೂ ಆಗಿತ್ತು. ಸೊ ಈ ಒಂದು ಪ್ರೊಮೋದಲ್ಲಿ ನನಗೆ ನಿಜವಾಗ್ಲೂ ಪರ್ಸನಲ್ ಆಗಿ ಗಿಲ್ಲಿ ನಟನ ಟಾರ್ಗೆಟ್ ಮಾಡ್ತಿರೋದು ಮಂಜಣ್ಣ ಮತ್ತೆ ರಜತ್ ಅವರು ತುಂಬಾ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ರಜತ್ ಅವರು ನಿನ್ನೆವರೆಗೂ ಹಾರಾಡಿದ್ರು, ನಿನ್ನೆ ಪ್ರೊಮೋವರೆಗೂ, ನಿನ್ನೆ ಎಪಿಸೋಡ್ ವರ್ಗು. ಸೊ ಇವತ್ತಿನ ಎಪಿಸೋಡ್ ಅಲ್ಲಿ ಎಲ್ಲೂ ಕೂಡ ರಜತ್ ಅವರು ಜಸ್ಟ್ ಮಜಾ ತಗೋತಾ ಇದಾರೆ, ಎಲ್ಲೂ ಕೂಡ ಮಾತಾಡಿಲ್ಲ. ಬಹುಶಃ ಅವರು ಕೂಡ ಸೈಲೆಂಟ್ ಆಗ್ಬಿಟ್ರು ಅನ್ಸುತ್ತೆ ಬುದ್ಧಿವಂತಿಕೆಯಿಂದ. ಅಪ್ಪಿ ತಪ್ಪಿ ಸೈಲೆಂಟ್ ಆಗಿದ್ರೆ ಅವ್ರು ನಿಜವಾಗ್ಲೂ ಬುದ್ಧಿವಂತರಾಗ್ತಾರೆ. ಯಾಕೆಂದ್ರೆ ಗಿಲ್ಲಿಗೆ ಯಾರು ಕೂಡ ಬಾಯಿ ಕೊಡಕ್ಕಾಗಲ್ಲ ಅನ್ಸುತ್ತೆ, ಅವ್ರು ಅರ್ಥ ಮಾಡ್ಕೊಂಡಿದಾರೆ ಅಂತ ಅರ್ಥ. ಇಲ್ಲ ಅಂತಂದ್ರೆ ಅದನ್ನ ಎಪಿಸೋಡ್ ನೋಡ್ಬೇಕಾಗುತ್ತೆ. ನೋಡೋಣ, ಮಂಜಣ್ಣ ಮಾಡಿದ್ ಮಾತ್ರ ನಿಜವಾಗ್ಲೂ ತಪ್ಪು. ಫಸ್ಟ್ ಡೇ ಇಂದ ಕೂಡ ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಇದು ಪಕ್ಕ ಪ್ರೀ ಪ್ಲಾನ್ ಅಂತ ಅನಿಸ್ತಾ ಇದೆ ನನಗೆ. ಗಿಲ್ಲಿ ಹೆಸರನ್ನ ಹಾಳು ಮಾಡ್ಬೇಕಂತಾನೆ ಬಂದಿದ್ದಾರೆ, ಇದಂತೂ ಗೊತ್ತಾಗ್ತಾ ಇದೆ ನೀಟಾಗಿ. ಹಾಗಾದ್ರೆ ಈ ಒಂದು ಎಪಿಸೋಡ್ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಅಂತ ತಿಳಿಸಿ. ಹಾಗೆ ಕೊನೆಯದಾಗಿ ಕೇಳ್ತಾ ಇದ್ದೀನಿ, ಇನ್ ಮುಂದೆ ನನ್ನ ವಿಡಿಯೋಸ್ ರೆಗ್ಯುಲರ್ ಆಗಿ ಪ್ರೊಮೋ ರಿವ್ಯೂ ಮತ್ತೆ ಎಪಿಸೋಡ್ ರಿವ್ಯೂ ಬರ್ತಾ ಇರುತ್ತೆ. ಆದಷ್ಟು ಬೇಗ ಪ್ರೊಮೋ ಏನೇ ಡೌಟ್ಸ್ ಇದ್ರು ಕೂಡ, ಹಾಗೆ ಎಪಿಸೋಡ್ ಏನೇ ಡೌಟ್ ಇದ್ರು ಕೂಡ ನನ್ನ ವಿಡಿಯೋಗಳಲ್ಲಿ ಕ್ಲಿಯರ್ ಮಾಡ್ತಾ ಇರ್ತೀನಿ. ಆದಷ್ಟು ಬೇಗ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಯಾರ್ಯಾರು ಈ ಒಂದು ವಿಡಿಯೋನ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಅಲ್ಲೂ ಕೂಡ ನನ್ನನ್ನು ಫಾಲೋ ಮಾಡ್ಕೊಳ್ಳಿ. ಅಲ್ಲಿ ಕೂಡ ಒಂದು ನನ್ನ ಒಂದು ಪೇಜ್ ಇದೆ, RVK Studios ಅಂತ, ಅಲ್ಲಿ ಜಾಯ್ನ್ ಆಗಿ ನಿಮ್ಗೆ ಏನೇ ಡೌಟ್ಸ್ ಇದ್ರು ಕೂಡ ನನಗೆ ಮೆಸೇಜ್ ಮೂಲಕ ತಿಳಿಸಿ. ಸಿಗೋಣ ಮತ್ತೆ ನೆಕ್ಸ್ಟ್ ರಿವ್ಯೂ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಾನು ನಿಮ್ಮ ರಘುವರ್ಯ. Love you, love you all.